Welcome to my channel. ಇವತ್ತಿನ ವಿಡಿಯೋದಲ್ಲಿ ಹೈಸ್ಕೂಲ್ ಯೂನಿಫಾರ್ಮ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಕೂಡ ಮನೆಯಲ್ಲೇ ಕುಳಿತು tailoring ಕಲಿಬೇಕಂದ್ರೆ double nine six four zero nine four six four nine ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮನೆಯಲ್ಲೇ ಕುಳಿತು ಟೈಲರಿಂಗನ್ನು ಕಲಿಬೋದು. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಈಗ ನಾನು ಕಟಿಂಗ್ ಮಾಡೋದು ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಸ್ಲೀವ್ ಬಂದು ತ್ರೀ ಫೋರ್ತ್ ಹೇಳಿದ್ದಾರೆ. ಇದು ಬಂದು ಹಾಫ್ ಸ್ಲೀವ್ ಇದೆ. ರೆಡಿ ಬಂದು ಏಯ್ಟೀನ್ ಇದೆ, ಒಂದು ಇಂಚು ಎಕ್ಸ್ಟ್ರಾ ಲೂಸ್ ಇರೋದಕ್ಕೆ ಹೇಳಿದ್ದಾರೆ. ನೈನ್ಟೀನ್ ನಾನು ಹೇಳ್ತೀನಿ, ಅಂದರೆ ಹದಿನೆಂಟು ಇಂಚ್ ಇದೆ, ಹತ್ತೊಂಬತ್ತು ಇಂಚು, ಒಂದು ಇಂಚು ಎಕ್ಸ್ಟ್ರಾ ಇಡ್ತೀನಿ ಲೂಸು. ಆಮೇಲೆ ಪ್ಯಾಂಟಿಗೆ ಎಲಾಸ್ಟಿಕ್ ಬೇಕು ಅಂತ ಕೇಳಿದರು, ಎಲಾಸ್ಟಿಕ್ಕು ತೊಗೊಂಬಂದಿದ್ದೀನಿ. ನೆಕ್ಸ್ಟ್ ಇದು ಕ್ಯಾನ್ವಾಸ್. ಇದು ಡಬಲ್ ಫೋಲ್ಡ್ ಇರುತ್ತಲ್ವ, ಹೀಗೆ. ಸ್ಲೀವ್ಗೆ ನಾನು ಲೈನಿಂಗ್ ಹಾಕಲ್ಲ, ಸಿಕ್ಕಾಪಟ್ಟೆ ದಪ್ಪ ಆಗಿಬಿಡುತ್ತೆ, ಅದಕ್ಕೋಸ್ಕರ ನೋಡಿ ಇದು ಹೇಗೆ ಲೈನಿಂಗು ಫೋಲ್ಡಿಂಗ್ ಇರುತ್ತೋ ಅದೇ ರೀತಿ ನಾನು ಸೆಟ್ಟಿಂಗ್ ಮಾಡ್ತೀನಿ. ನೋಡಿ ಈ ರೀತಿ ಉದ್ದ ಅಳತೆ ಮಾಡ್ಕೊಂಬಿಡೋಣ. ಉದ್ದ ಬಂದು ನಾನು ಇದಕ್ಕೆ ಸಮ ತೊಗೊತೀನಿ. ಸ್ಕೂಲ್ ಯೂನಿಫಾರ್ಮ್ ಅಲ್ವಾ, ಸ್ವಲ್ಪ ಉದ್ದ ಇರಲಿ ಅಂತ ಇದಕ್ಕಿಂತ ಒಂದು ಎರಡು ಇಂಚು ಉದ್ದ ಎಕ್ಸ್ಟ್ರಾ ಮೇನ್ ಫ್ಯಾಬ್ರಿಕ್ ಇಡ್ತೀನಿ. ಲೈನಿಂಗ್ ಬಂದು ಇದೇ ಮೆಸರ್ಮೆಂಟಿಗೆ ತೊಗೊತೀನಿ. ಇಷ್ಟು ಎಕ್ಸ್ಟ್ರಾ ಇದೆ, ಇದು ತೆಗ್ದಿಡ್ತೀನಿ ಪೀಸು.
ಎರಡು ಮೀಟ್ರ್ ಲೈನಿಂಗ್ ತೊಗೊಂಡಿದ್ದೆ, ಎರಡು ಮೀಟ್ರ್ ಸಾಕಾಗುತ್ತೆ. ತ್ರೀ ಫೋರ್ತ್ ಸ್ಲೀವ್ ಹೇಳಿದಾರಲ್ವ, ತ್ರೀ ಫೋರ್ತು ಸ್ಲೀವ್ಗೂ ಕೂಡ ಲೈನಿಂಗ್ ಬೇಕಂದರೆ ಎರಡೂವರೆ ಮೀಟ್ರ್ ಬೇಕಾಗಿತ್ತು. ಆಮೇಲೆ ಇದು ವೀಡಿಯೋ ರೆಕಾರ್ಡೇ ಆಗಿರಲಿಲ್ಲ, ಕ್ಯಾಮ್ರಾ ಆಫ್ ಆಗಿಬಿಟ್ಟಿತ್ತು, ಮಾರ್ಕು ಕಾಣಿಸ್ತಾ ಇದೆ ನೋಡಿ. ಮತ್ತೆ ಚೇಂಜ್ ಮಾಡಿ ನಾನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ.
ಮೊದಲಿಗೆ ನೆಕ್ ವಿಡ್ತ್ ತೊಗೊಳ್ಳೋಣ. ನೆಕ್ ವಿಡ್ತ್ ಮೂರು ಇಂಚ್ ತೊಗೊತೀನಿ. ನೆಕ್ ಡೌನ್ ಮೂರು ಇಂಚು, ನೆಕ್ ಡೌನ್ ವಿಡ್ತ್ ಕೂಡ ಮೂರು ಇಂಚು. ಇದು ಟೋಟಲಾಗಿ ಮೂರು ಇಂಚು ಸ್ಕ್ವೇರಲ್ಲಿ ಮಾರ್ಕನ್ನು ಹಾಕ್ಕೋಬೇಕು.
ತರ್ಟಿ ಏಯ್ಟ್ ಸೈಜ್ ಇದು. ತೀರಾ ರೌಂಡ್ ಏನು ಬೇಡ, ಒಂಥರ ಈ ತೀರಾ ರೌಂಡ್ ಶೇಪ್ ಏನು ಬೇಡ, ಈ ರೀತಿ ಮಾರ್ಕನ್ನು ಹಾಕೋಬೇಕು. ನೆಕ್ಸ್ಟು ಬ್ಯಾಕ್ ಸೈಡ್ ಬಂದು ಒಂದು ಇಂಚ್ ಸಾಕಾಗುತ್ತೆ. ಬ್ಯಾಕ್ ನೆಕ್ ಒಂದು ಇಂಚ್ ಡೌನ್ ಅಷ್ಟೇ, ಜಾಸ್ತಿ ಬೇಡ. ಈ ರೀತಿ ಬ್ಯಾಕ್ ನೆಕ್ಕಿಗೂ ಕೂಡ ಇಲ್ಲೇ ಮಾರ್ಕ್ ಹಾಕ್ಬಿಟ್ಟಿದ್ದೀನಿ. ನೆಕ್ಸ್ಟು ಶೋಲ್ಡರ್, ಶೋಲ್ಡರ್ ಇವ್ರದ್ದು ಒಂದು ಸೈಜ್ಗೆ ಏಳುವರೆ ಬರುತ್ತೆ, ಏಳುವರೆ. ಶೋಲ್ಡರ್ ಡೌನ್ ಕೂಡ ಏಳು ಏಳು ಇಂಚ್ ಇಟ್ಕೋಬೇಕು, ಏಳುವರೆ ಬೇಡ, ಒಂದು ಹಾಫ್ ಇಂಚ್ ಕಮ್ಮಿ ಇಟ್ಕೊಳ್ಳೋಣ. ಹೀಗೆ ನೋಡಿ ಚೇಂಜ್ ಚೇಂಜ್ ಮಾಡಬೇಕಾಗುತ್ತೆ ಕೆಲವೊಂದಕ್ಕೆ, ಅಷ್ಟೇ ಅಂತ ಫಿಕ್ಸ್ ಆಗಬಾರ್ದು. ಈ ಕಾಲರ್ ನೆಕ್ಕಿಗೆ ಬಂದು ಸೇಮ್ ಶೋಲ್ಡರು ಶೋಲ್ಡರ್ ಡೌನ್ ಇಟ್ಕೋಬೇಕು, ಡೌನ್ ಸ್ವಲ್ಪ ಕಮ್ಮಿ ಇಟ್ಕೋಬೇಕು. ಒಂಬತ್ತೂವರೆ ಚೆಸ್ಟ್ ಮೆಜರ್ಮೆಂಟ್. ಇಲ್ಲಿ ಒಂದು ಇಂಚಿಗೆ ಈ ರೀತಿ ಮಾರ್ಕನ್ನು ಹಾಕೊಂಡ್ಬಿಡೋಣ. ರೆಡಿ ಒಂಬತ್ತಿದೆ, ಒಂಬತ್ತುವರೆ ತೊಗೊಂಡಿದ್ದೀನಿ ನಾನು. ಇವ್ರದ್ದು ಒಂದು ಸೈಜ್ಗೆ ವೇಸ್ಟ್ ಡೌನ್ ಹದಿಮೂರು ಇಂಚು ಬರುತ್ತೆ. ವೇಸ್ಟ್ ಡೌನ್ ವಿಡ್ತ್ ಎಂಟೂವರೆ, ಒಂದು ಇಂಚು ಕಮ್ಮಿ ತೊಗೊತೀನಿ, ಇಲ್ಲಿಗಿಂತ ಒಂದು ಇಂಚು ಕಮ್ಮಿ. ಇಲ್ಲಿ ಮೈನಸ್ ಮಾಡಬೇಕು. Next split down, split down ಬಂದು ಇವ್ರಿಗೆ ಒಂದು ಹದಿನೆಂಟು ಇಂಚ್ ಸಾಕಾಗುತ್ತೆ ಫಾರ್ಮುಲಾ ಪ್ರಕಾರ. ಇಲ್ಲಿ ಒಂಬತ್ತುವರೆ ಇದೆಯಲ್ವಾ, ನೆಕ್ಸ್ಟ್ ಇಲ್ಲಿ ಹತ್ತು ಇಂಚು ತೊಗೊತೀನಿ ನಾನು. ಹತ್ತುವರೆ ಕೂಡ ತೊಗೋಬೋದು, ಹನ್ನೊಂದು ಇಂಚು ತೊಗೋಬೋದು, ಅವ್ರಿಗೆ ಹೇಗಿರ್ತಾರೋ ನೋಡ್ಕೊಂಡು ತೊಗೋಬೇಕಾಗತ್ತೆ. ಇಲ್ಲಿ ಒಟ್ಟಿನಲ್ಲಿ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದು ರೆಡಿ. ಇಲ್ಲಿ ಮೈನಸ್ ಮಾಡಬೇಕು, ಇಲ್ಲಿ ಆ್ಯಡ್ ಮಾಡಬೇಕು, ಇಷ್ಟೇ. ಡ್ರೆಸ್ಸಲ್ಲಿ ಬಂದು ಇದೇ ಒಂದು ಟಿಪ್ಸ್. ಈ ಕಾಲರ್ ನೆಕ್ಕಿಗೆ ಶೋಲ್ಡರ್ ಡೌನ್ ಜಾಸ್ತಿ ಇರುತ್ತೆ. ಇದಿಷ್ಟು ಹತ್ತು ಇಂಚ್ ಹಾಕಿದ್ದೀವಲ್ವ, ಹತ್ತು ಇಂಚ್ ಕಂಟಿನ್ಯೂ ಲೈನ್ ಹಾಕ್ಬಿಡಬೇಕು ಸ್ಟ್ರೈಟಾಗಿ. ಮಾರ್ಜಿನು ನಾವು ಎಷ್ಟು ಬಿಟ್ಕೊತೀವೋ ಅಷ್ಟು ಬಿಟ್ಕೋಬೇಕು. ಕೆಳಗೆ ಇಲ್ಲಿ ಮಾತ್ರ ಒಂದು ಇಂಚು, ಮೇಲೆ ಬೇಕಿದ್ರೆ ಒಂದೂವರೆ ಇಂಚು ಬಿಟ್ಕೋಬೋದು, ಸಾಕು ಅಂದರೆ ಒಂದು ಇಂಚು ಕೂಡ ಬಿಟ್ಕೋಬೋದು. ಇಲ್ಲಿ ಮಾತ್ರ ಕರೆಕ್ಟಾಗಿ ಒಂದು ಇಂಚು ಬಿಟ್ಕೋಬೇಕಾಗತ್ತೆ. ಅಂದರೆ ಹಾ ಅದು ಕಟ್ಟು ಸ್ಟಿಚ್ ಮಾಡಬೇಕಾದ್ರೆ, ಸ್ಪ್ಲಿಟ್ಟು ಸ್ಟಿಚ್ ಮಾಡಬೇಕಾದ್ರೆ ಹಾಫ್ ಇಂಚ್ ಇನ್ಸೈಡು ಫೋಲ್ಡಿಂಗ್ ಆಗುತ್ತೆ, ಹಾಫ್ ಇಂಚ್ ಫುಲ್ ಫೋಲ್ಡಿಂಗ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಇಂಚ್ ಅಂತೂ ಬಿಡಲೇಬೇಕು. ಇಲ್ಲಿ ಎಷ್ಟು ಬೇಕಾದರೂ ಬಿಡ್ಬೋದು, ಒಂದೂವರೆ, ಎರಡು, ಒಂದು ಈ ರೀತಿ ಬಿಟ್ಕೋಬೇಕು ಎಕ್ಸ್ಟ್ರಾ.
ನೆಕ್ಸ್ಟು ಇದು ಅವ್ರದ್ದು ಹಾರ್ಮೋಲ್ ಸುತ್ತಳತೆ ಎಂಟೂವರೆ ಬರಬೇಕು, ಮಾರ್ಜಿನ್ ಸೇರಿ ಎಂಟೂವರೆ ಕರೆಕ್ಟಾಗಿ ಬರ್ತಾಯಿದೆ. ಫ್ರಂಟ್ ಸೈಡ್ ಸ್ವಲ್ಪ ಸೇಪ್ ತೆಗಿಬೇಕು. ಸ್ಲೀವಲ್ಲಿ ಹೇಗೆ ತೆಗಿತೀವಿ ಅದೇ ರೀತಿ ಇಲ್ಲಿ ತಕ್ಕೋಬೇಕಾಗತ್ತೆ. ಅವಾಗ ಅದು ಅದು ಮ್ಯಾಚ್ ಆಗುತ್ತೆ. ಇಷ್ಟು ಸಾಕು. ಇಷ್ಟೇ ನೋಡಿ, ತುಂಬ ಸಿಂಪಲ್. ಆಮೇಲೆ ಇಲ್ಲಿ ಉಕ್ಸು ಬರುತ್ತೆ. ಇಲ್ಲಿ ಉಕ್ಸು ಅಥವಾ ಬಟನು ಏನು ಬೇಕಾದರೂ ಸ್ಟಿಚ್ ಮಾಡ್ಬೋದು. ಇಲ್ಲಿ ಒಂದು ಏಳು ಇಂಚಿಗೆ ನಾನೊಂದು ಲೈನನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿವರೆಗೂ ಇದನ್ನು ತೋರಿಸ್ತೀನಿ ನಾನು, ಸ್ಟಿಚಿಂಗ್ ಮಾಡಬೇಕಾದ್ರೆ ತೋರಿಸ್ತೀನಿ. ಇದು ಉದ್ದಕ್ಕೆ ಕಟ್ ಮಾಡೋದು ಅಷ್ಟೇ, ಇನ್ನೇನಿಲ್ಲ. ಮೊದಲಿಗೆ ನಾನು back part two piece cut ಮಾಡ್ಕೊತೀನಿ. ಟೂ ಪೀಸು ಕಟ್ ಮಾಡಿದ್ದೀನಿ. ಇಲ್ಲಿ ಒಂದು ಪೀಸ್ ಮಾತ್ರ ಜಾಯಿಂಟ್ ಇರುತ್ತಲ್ಲ, ಅದು ಒಂದು ಪೀಸ್ ಕಟ್ಟಿಂಗ್ ಮಾಡಿದ್ದೀನಿ. ಮೊದಲೇ ಮಾರ್ಕ್ ಮಾಡಿದ್ದೆ ನಾನು, ಬಟ್ ವೀಡಿಯೋ ಮಾಡಿರಲಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡೋಣ ಅಂತಲೇ ತಿರ್ಗಾ ಮಾರ್ಕ್ ಮಾಡಿದ್ದೀನಿ. ನೆಕ್ಸ್ಟು ನಾಲ್ಕು ಪೀಸ್
Repair, mixie repair, jar repair, cooker repair, jar repair, mixie repair, gas stove repair, repair, mixie repair, gas repair, cooker repair, mixie repair, jar repair, cooker repair, gas stove repair, repair, mixie repair, jar repair, cooker repair, jar repair, mixie repair, gas stove repair.
ಇಷ್ಟು. Split ಡೌನ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು ಈ ಥರ. ಆಮೇಲೆ ಮಿಡಲ್ ಪಾರ್ಟ್ಗೆ ಒಂದು, ಇದು ಕೂಡ ಅಷ್ಟೇ, ಸಣ್ಣ ಇದ್ದರೆ ಎರಡು ಇಂಚು ಲೆಸ್ ಮಾಡ್ಕೋಬೇಕಾಗತ್ತೆ. ಮೀಡಿಯಮ್ ಆಗಿದ್ದರೆ ಒಂದು ಇಂಚು, ಸ್ವಲ್ಪ ದಪ್ಪ ಇದ್ದರೆ ಒಂದು ಒಂದು ಇಂಚುಗಿಂತ ಸ್ವಲ್ಪ ಕಮ್ಮಿ ಕೂಡ ಹಿಂಗೆ ಸೇಪ್ ಕೊಟ್ಕೋಬೋದು. ಇದು ನೀಟಾಗಿ ಸೇಪ್ ಬರಬೇಕಂದ್ರೆ ಎರಡು ಇಂಚು ನಾವು ಲೆಸ್ ಮಾಡಬೇಕಾಗುತ್ತೆ. ಬಟ್ ಈ ಹುಡುಗಿ ಸ್ವಲ್ಪ ದಪ್ಪ ಇದ್ದಾರೆ, ಅದಕ್ಕೋಸ್ಕರ ಒಂದು ಇಂಚು ಮಾತ್ರ ಲೆಸ್ ಮಾಡಿದ್ದೀನಿ ನಾನು. ಇಲ್ಲಿದೆ ನೋಡಿ ಮೆಜರ್ಮೆಂಟ್ ಡ್ರೆಸ್ ತೋರಿಸ್ತೀನಿ ನಾನು. ಸ್ವಲ್ಪ ಟೈಟ್ ಆಗಿದೆ, ಸ್ವಲ್ಪ ಲೂಸ್ ಬೇಕಂತ ಹೇಳಿದರು, ಅದಕ್ಕೋಸ್ಕರ ನೋಡಿ ಕರೆಕ್ಟಾಗಿದೆ. ಲೂಸ್ ಅಂದವ್ರಿಗೆ ಇಲ್ಲಿ ಬೇಕು ಇಲ್ಲಿ ಬೇಕು ಲೂಸು, ಮಿಡ್ಲಲ್ಲಿ ಕರೆಕ್ಟಾಗಿ ಇಷ್ಟೇ ಇರಲಿ ಅಂತಲೇ ಹೇಳಿದರು. ಫಿಟ್ಟಿಂಗ್ ಕರೆಕ್ಟ್ ಇದೆ. ಇಲ್ಲಿ ಮೇಲೆ ಕೆಳಗೆ ಸ್ವಲ್ಪ ಟೈಟ್ ಆಗುತ್ತೆ ಅಂದಿದ್ರು. ಮೇಲೆ ಕೆಳಗೆ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಇಲ್ಲಿ ಕೂಡ ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಅವಾಗ ಕರೆಕ್ಟ್ ಆಗುತ್ತೆ. ಇದು ನಾರ್ಮಲ್ ಡ್ರೆಸ್, ಅದು ರೆಡಿಮೇಡು. ಇದು ಬಂದು ಸ್ಕೂಲ್ ಯೂನಿಫಾರ್ಮ್. ಈಗ ಶೋಲ್ಡರ್ ಕಟ್ಟಿಂಗ್ ಮಾಡ್ಕೊಂಬಿಡೋಣ. ಆಮೇಲೆ ಫ್ರಂಟ್ ಪಾರ್ಟ್ ಸ್ವಲ್ಪ ಸ್ವಲ್ಪ ಸ್ಲೀವಲ್ಲಿ ಹೇಗೆ ತೆಗಿತೀವಿ ನೋಡಿ ಶೇಪು, ಆ ಥರ ತೆಗಿಬೇಕು. ಆಮೇಲೆ ಬಾಡಿ ಫಿಟ್ಟಿಂಗ್ ಮಾರ್ಕ್ ಇಷ್ಟೇ ನೋಡಿ ಕುರ್ತಾ ಕಟ್ಟಿಂಗ್. ಆಮೇಲೆ ಇದು
ಇಲ್ಲಿ ಸ್ವಲ್ಪ ಒಂದು ಹಾಫ್ ಇಂಚು, ಹಾಫ್ ಇಂಚ್ ಬೇಡ, ಒಂದು ಕಾಲು ಇಂಚು ಈ ರೀತಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಈ ರೀತಿ ಓಪನ್ ಮಾಡ್ಕೋಬೇಕು. ಇದನ್ನು ಈ ರೀತಿ ಓಪನ್ ಮಾಡ್ಕೋಬೇಕು. ಇಲ್ಲಿ ಬಟನ್ದು ಪಟ್ಟಿ ಬರುತ್ತೆ, ಅದನ್ನ ಹೇಗೆ ಸ್ಟಿಚ್ ಮಾಡೋದಂತ ತೋರಿಸ್ತೀನಿ ನಾನು. ಇಷ್ಟೇ ನೋಡಿ. ಇನ್ನು ಮೇನ್ ಫ್ಯಾಬ್ರಿಕಲ್ಲಿ ಅದೇನು ಕಟ್ಟಿಂಗ್ ಮಾಡ್ಕೊಳ್ಳೋದು ತುಂಬ ಈಸಿ. ಈಗ ಪ್ಯಾಂಟ್ ಕಟ್ಟಿಂಗ್ ಮಾಡ್ತೀನಿ. ಇದು ಕೂಡ ತುಂಬ ಈಸಿನೇ, ಎಲಾಸ್ಟಿಕ್ ಪ್ಯಾಂಟ್ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ನಾನು. ನಾರ್ಮಲ್ ಪ್ಯಾಂಟಿಗೆ ಪಟ್ಟಿ ಬರುತ್ತೆ, ಇದಕ್ಕೇನು ಪಟ್ಟಿ ಎಲ್ಲ ಬರಲ್ಲ. ನಾರ್ಮಲ್ ಪ್ಯಾಂಟಿಗೆ ನಾವು ಆರು ಇಂಚು ಪಟ್ಟಿ ಕೊಡ್ತೀವಿ, ಪ್ಲಸ್ ಕೆಳಗಡೆ ಎಂಟು ಇಂಚು ಅಂದರೆ ಹದಿನಾಲ್ಕು ಇಂಚು ಟೋಟಲಾಗಿ ಬರುತ್ತೆ. ಇಷ್ಟು ಇಷ್ಟು ಕೆಳಗೆ ಈ ರೀತಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಒಂದೂವರೆ ಇಂಚು ಲೆಸ್ ಆಗುತ್ತೆ, ಅದಕ್ಕೋಸ್ಕರ ಒಂದೂವರೆ ಇಂಚು ಆ್ಯಡ್ ಮಾಡ್ಕೋಬೇಕು. ಟೋಟಲಾಗಿ ಹದಿನೈದುವರೆ ಬರುತ್ತೆ. ಇಲ್ಲಿ ಅವ್ರಿಗೆ ಹನ್ನೆರಡು ಇಂಚು ಫಿಟ್ಟಿಂಗ್ ಇದೆ, ಕರೆಕ್ಟಾಗಿ ಫಿಟ್ಟಿಂಗ್ ಇದೆ. ಒಂದು ಸ್ವಲ್ಪ ಲೂಸ್, ಒಂದು ಇಂಚು ಲೂಸ್ ತೊಗೊತೀನಿ ನಾನು, ಅಲ್ಲಿಗೆ ಹದಿಮೂರು ಇಂಚು ಆಯಿತು. ಇಲ್ಲಿ ಕೂಡ ಹದಿಮೂರು ಇಂಚು ತೊಗೊತೀನಿ ನಾನು. ಹದಿಮೂರು ಇಂಚಿಗೆ ಒಂದು ಲೈನು. ನೆಕ್ಸ್ಟ್ ಇಲ್ಲಿ ನಾವು ಬ್ಲೌಸ್ಗೆಲ್ಲ ಹಾಕ್ತೀವಲ್ವ, ಆ ರೀತಿ ಒಂದು ಮಾರ್ಕನ್ನು ಹಾಕ್ಬೇಕು ಹಿಂಗೆ ಈ ರೀತಿ. ಇದೇನು ಕೌಂಟ್ ಆಗಲ್ಲ, ಇದು ಇಷ್ಟು ಹೋಗುತ್ತೆ, ಇಷ್ಟೇ ಬರೋದು, ಪಟ್ಟಿ ಇಲ್ಲ ಏನೂ ಇಲ್ಲ. ನೆಕ್ಸ್ಟು ಲೆಂತ್, ಲೆಂತ್ ಬಂದು ಮಾಮೂಲಿ ಫಾರ್ಟಿ ಬರುತ್ತೆ. ಸ್ವಲ್ಪ ಕುಳ್ಳಗಿದ್ದಾರೆ. ಪ್ಯಾಂಟ್ ಲೆಂತು ತರ್ಟಿ ಸಿಕ್ಸ್ ಇದೆ, ಮೂವತ್ತೇಳುವರೆ ಇದೆ. ಪ್ಲಸ್ ಇದು ಫೋಲ್ಡಿಂಗಿಗೆ ಕರೆಕ್ಟ್ ಆಗುತ್ತೆ, ಬಟ್ಟೆ ಕರೆಕ್ಟಾಗಿದೆ, ಎಕ್ಸ್ಟ್ರಾ ಏನು ಕಟ್ ಮಾಡೋಂಗಿಲ್ಲ, ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟಿದೆ. ಆಮೇಲೆ ಕಾಲು ಸುತ್ತಳತೆ ಆರೂವರೆ ಇಂಚು ತೊಗೊತೀನಿ, ಪ್ಲಸ್ ಒಂದು ಇಂಚು ಮಾರ್ಜಿನ್ ಏಳುವರೆ ತೊಗೊತೀನಿ. ಕೆಳಗಡೆ ಈ ರೀತಿ ಮಾರ್ಕನ್ನು ಹಾಕಿದ್ದೀನಿ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಇದನ್ನು ಡೈರೆಕ್ಟಾಗಿ ಈ ರೀತಿ ಹದಿಮೂರು ಇಂಚಿಂದ ಒಂದು ಎರಡು ಇಂಚು ಮುಂದಕ್ಕೆ ನೋಡಿ, ಈ ಥರ ಎರಡು ಎರಡೂವರೆ ಇಂಚು ಮುಂದಕ್ಕೆ ಹಾಕಿ ಕನೆಕ್ಟ್ ಮಾಡಿಬಿಡೋಣ ಕೆಳಗಡೆ.
ಇಷ್ಟೇ ಸಿಂಪಲ್. ಇದು ಮಾತ್ರ ಸಣ್ಣ ದಪ್ಪ ಇದ್ದವ್ರಿಗೆ, ಸಣ್ಣ ಇರೋರಿಗೆ ಕಮ್ಮಿ, ದಪ್ಪ ಇರೋರಿಗೆ ಜಾಸ್ತಿ ಮಾಡ್ಕೋಬೋದು. ಇದು ಸ್ವಲ್ಪ ದಪ್ಪ ಇದ್ದಾರೆ, ಹಾಗಾಗಿ ಹದಿನೈದು ಇಂಚು ತೊಗೊಂಡಿದ್ದೀನಿ ಟೋಟಲ್. ಸಾರಿ, ವಿತ್ತು ಪಟ್ಟಿ ಮಾರ್ಜಿನು ಎಲ್ಲ ಸೇರಿ ಹದಿನೈದುವರೆ ತೊಗೊಂಡಿದ್ದೀನಿ. ಹದಿಮೂರು ಇಂಚ ಇಂದ ಸ್ಟಾರ್ಟಿಂಗ್ ಇದೆ. ಹದಿಮೂರು ಹನ್ನೆರಡು ಹೇಗೆ ಇರ್ತಾರೋ ನೋಡ್ಕೊಂಡು ತೊಗೋಬೇಕು. ಕೆಳಗಡೆ ಪಟ್ಟಿ ಫೋಲ್ಡ್ ಮಾಡೋಕ್ಕೆ ಡಬಲ್ ಫೋಲ್ಡ್ ಫೋಲ್ಡ್ ಮಾಡಿದ್ರೆ ಆಯಿತು, ಇಷ್ಟೇ, ಇಲ್ಲೇನೆ ಏನಿಲ್ಲ. ಈ ಜಾಯಿಂಟ್ ಇರುತ್ತಲ್ವ, ಓಪನ್ ಮಾಡ್ಕೊತಾ ಇದ್ದೀನಿ. ಪ್ಯಾಂಟ್ ಕಟ್ಟಿಂಗ್ ಕೂಡ ಆಯಿತು. ಇದು ವೇಲು ಜಸ್ಟ್ ಜಿಗ್ಜಾಗ್ ಮಾಡೋದಷ್ಟೇ, ಇನ್ನೇನಿಲ್ಲ. ಇದು ಮೆಜರ್ಮೆಂಟ್. ಈಗ ಮೇನ್ ಫ್ಯಾಬ್ರಿಕಲ್ಲಿ ನಾನು ಕಟ್ಟಿಂಗ್ ಮಾಡ್ಕೊತೀನಿ. ಇದೇ ಒಂದು ಬಟ್ಟೆಯಲ್ಲಿ, ಇದೇ ಬಟ್ಟೆಯಲ್ಲಿ ಕಾಲರು ಬೇರೆದೆಲ್ಲ ನಾನು ರೆಡಿ ಮಾಡ್ಕೊತೀನಿ ಇದರಲ್ಲಿ. ಇನ್ನು ನಿಮಗೆ ತ್ರೀ ಫೋರ್ ಸ್ಲೀವ್ ತೋರಿಸ್ಬೇಕಲ್ವ, ತ್ರೀ ಫೋರ್ ಸ್ಲೀವ್ ಹೇಗೆ ಕಟ್ ಮಾಡೋದು ಅಂತ ತೋರಿಸ್. ಇದಕ್ಕಿಂತ ಒಂದು ಎರಡು ಇಂಚ್ ಎಕ್ಸ್ಟ್ರಾ ಉದ್ದ ತೊಗೊತೀನಿ. ಇಲ್ಲಿ ಸ್ಲೀವ್ ಬರುತ್ತಾ ಇಲ್ಲ ನೋಡಿಕೊಂಡೆ, ಇಲ್ಲಾಂದರೆ ಆಮೇಲೆ ಬಟ್ಟೆ ಸಾಲದೆ ಬಂದುಬಿಡುತ್ತೆ, ಅದಕ್ಕೋಸ್ಕರ ಮೊದಲಿಗೆಲ್ಲ ಚೆಕ್ ಮಾಡ್ಕೋಬೇಕು. ಸ್ಲೀವ್ ಬರುತ್ತೆ. ತ್ರೀ ಫೋರ್ ಸ್ಲೀವ್ ಅಂದರೆ ಒಂದು ಹದಿನಾಲ್ಕು ಇಂಚು ಬರುತ್ತೆ. ಹದಿನೈದು ಇಂಚು ತೊಗೊತೀನಿ ನಾನು. ರೆಡಿ ಹದಿನಾಲ್ಕು ಇಂಚು ಬರುತ್ತೆ. ಹದಿನೈದು ಇಂಚು ತೊಗೊಂಡಿದ್ದೀನಿ. ಸ್ಲೀವ್ದ ಉದ್ದ ಹದಿನೈದು, ಡೌನಿಂಗ್ ಲೈನ್ ನಾಲ್ಕು ಇಂಚು ತೊಗೊಂಡಿದ್ದೀನಿ.
ಕೈ ಸುತ್ತಳತೆ ಐದು ಇಂಚ್ ಬರುತ್ತೆ. ಹಾರ್ಮೋಲ್ ಸುತ್ತಳತೆ ಎರಡು ಇಂಚ್ ಆ್ಯಡ್ ಮಾಡ್ಕೋಬೇಕು, ಏಳು ಇಂಚು ಹಾರ್ಮೋಲ್ ಸುತ್ತಳತೆ ಬರುತ್ತೆ. ಎಕ್ಸ್ಟ್ರಾ ಮಾರ್ಜಿನ್ ಒಂದು ಮುಕ್ಕಾಲು ಇಂಚು, ಸಾರಿ ಒಂದು ಕಾಲು ಇಂಚಿದೆ ಸಾಕು, ಇಷ್ಟೇನು ಬೇಕಾಗಲ್ಲ. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇದ್ದರೆ ಸಾಕು. ತ್ರೀ ಫೋರ್ತ್ ಸ್ಲೀವು ನಾರ್ಮಲಾಗಿ ಸ್ಲೀವ್ ಶೇಪ್ ಹೇಗೆ ಹಾಕ್ತೀವಿ ನೋಡಿ, ಅದೇ ರೀತಿ ಶೇಪನ್ನು ಹಾಕೋಬೇಕು. ಆಮೇಲೆ ಫ್ರಂಟ್ ಪಾರ್ಟಿಗೆ ಒಂದು ಸ್ವಲ್ಪ ಶೇಪ್ ತಗೋಬೇಕು. ಈಗ ಎಂಟೂವರೆ ಇಂಚು ಬರುತ್ತಾ ಇಲ್ಲ ನೋಡೋಣ, ಚೆಕ್ ಮಾಡಿ. ಬರಲಿಲ್ಲ ಅಂದರೆ ಚೇಂಜ್ ಮಾಡ್ಕೋಬೇಕು. ಕರೆಕ್ಟಾಗಿ ಎಂಟೂವರೆ ಬರ್ತಾ ಇದೆ, ಏನು ಚೇಂಜ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಕಟಿಂಗ್ ಮಾಡ್ತಾಯಿದ್ದೀನಿ. Body fitting mark, sleeve fitting mark, middle mark, ಆಮೇಲೆ ಫ್ರಂಟ್ ಸೈಡ್ ಸ್ವಲ್ಪ ಶೇಪ್ ತೆಗಿಯೋಕ್ಕೆ. ಆಮೇಲೆ ಈ ಜಾಯಿಂಟ್ ಇರುತ್ತಲ್ಲ, ಇದನ್ನು ಕೂಡ ಓಪನ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಪಟ್ಟಿ ಬರುತ್ತೆ. ಪಟ್ಟಿ ಒಂದು ಎರಡೂವರೆ ಇಂಚು ತೊಗೊತೀನಿ ಸಾಕು. ಇಷ್ಟು ಪಟ್ಟಿ ಬರುತ್ತೆ. ಕ್ಯಾನ್ವಾಸ್ ಕಟಿಂಗ್ ಮಾಡ್ಕೊಳ್ಳೋಣ. ಅಂದಾಜ ಮೇಲೆ ಇಷ್ಟು ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಆಮೇಲೆ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಫ್ರಂಟ್ ನೆಕ್ ಇರುತ್ತಲ್ವ ಕಟ್ ಮಾಡಿದ್ದು, ಈ ರೀತಿ ಇಟ್ಕೊಂಡು ನಿಮಗೆ ಅಂದಾಜು ಗೊತ್ತಾಗಲಿಲ್ಲ ಅಂದರೆ ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡಬೇಕು. ಆಮೇಲೆ ಒಂದು ಇಂಚ್ ಕಾಲರ್ ಅಲ್ವಾ, ಒಂದು ಇಂಚ್ ಕಾಲರ್ಗೆ ಈ ರೀತಿ ನೋಡಿ ಒಂದು ಇಂಚ್ಗೆ ಮಾರ್ಕನ್ನು ಮಾಡ್ಕೋಬೇಕು. ಇದು ಕಾಲರು. ಇದನ್ನು ಈ ರೀತಿ ಪೀಸ್ ಮೇಲೆ ಪೀಸ್ ಮೇಲೆ ಸೆಟ್ ಮಾಡಿ ಡಬಲ್ ಲೇಯರ್ ತೊಗೋಬೇಕು. ಇದನ್ನು ಅದನ್ನು ಟರ್ನಿಂಗ್ ಮಾಡಿ ಕಾಲರ್ ಅಟ್ಯಾಚ್ ಮಾಡಿದರೆ ಆಯಿತು.